Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ನಚಿಕೇತ್ ಬಂದಿರ್ತಾನೆ. ಅಜಿತ್ ಅವನ್ನ ಮನೆ ಕರ್ಕೊಂಬಂದಾಗ ಆಗ ನಚಿಕೇತ್, ನಾನು ಎಲ್ರಿಗೂ ಒಂದೊಂದು ಗಿಫ್ಟ್ ತೊಗೊಂಬಂದ್ಬಿಟ್ಟಿದ್ದೀನಿ ಅಂತ ಹೇಳಿ ಎಲ್ರಿಗೂ ಒಂದೊಂದು ಕೊಡ್ತಾರೆ. ಹೀಗೆ ಗಿಫ್ಟ್ ಕೊಡಕ್ ಬಂದಾಗ ಅಪೇಕ್ಷಾ ಅದನ್ನ ಕಿತ್ಕೊಂತಾಳೆ. ನಚಿಕೇತ್, ನಾನು ಇಂಡಿಯಾಕ್ಕೆ ಬರೋಕೆ ಯಾರ ಕಾರಣ ಅಂತ ಗೊತ್ತಾ ನಿನಗೆ ಹೇಳಿ ಭೂಮಿ ಕಡೆ ಕೈ ತೋರಿಸ್ತಾನೆ. ಅದಕ್ಕೇನೆ ಇವತ್ತು ನಾನು ಇಂಡಿಯಾಕ್ಕೆ ಬರೋಕೆ ಕಾರಣ ಅವರೇ ಅವತ್ತು ನನ್ನನ್ನು ಫೋನ್ ಮಾಡಿ ಕರೆದಿದ್ದು ಅಂತ ಹೇಳಿದಾಗ ಸಂಗೀತ ತುಂಬಾನೇ ಶಾಕ್ ಆಗ್ತಾರೆ. ಭೂಮಿ ನಚಿಕೇತ್ಗೆ ಕಾಲ್ ಮಾಡಿದ್ದ ಅಂತ ಕೇಳಿದಾಗ, ಗೊತ್ತೆ ನೀವು ಅವತ್ತು ಗಣೇಶ ಹಬ್ಬದ ದಿನ ನೀವಿಬ್ರು ಮಾತಾಡ್ಕೊಂತಾ ಇರೋದನ್ನ ನಾನು ಕೇಳಿಸ್ಕೊಂಡೆ ಹಾಗಾಗಿ ಅಂತ ಹೇಳಿ ಫ್ಲಾಶ್ ಬ್ಯಾಕಿಗೆ ಹೊಂಟೋಗ್ತಾರೆ. ನಚಿಕೇತ್ಗೆ ಭೂಮಿ ಫೋನ್ ಮಾಡಿದಾಗ ನಚಿಕೇತ್ ಫೋನ್ನ ರಿಸೀವ್ ಮಾಡೋದಿಲ್ಲ. ನಂತರ ನಾನು ನಿಮ್ಮ ಅತ್ತಿಗೆ ಅಂತ ಮೆಸೇಜ್ ಕಳಿಸಿದಾಗ ನಚಿಕೇತ ಮೆಸೇಜ್ ನೋಡಿ ವಾಪಸ್ ರಿಟರ್ನ್ ಕಾಲ್ ಮಾಡ್ತಾರೆ. ನೋಡಿ ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಅದಕ್ಕೆ how are you ಅಂತ ಕೇಳಿದಾಗ I am fine, ಹೇಗಿದೆಯಾ ಅಂತ ಕೇಳಿದಾಗ ನೀನ್ ಮಾತಾಡು ಅಂತ ಹೇಳಿದಾಗ ಇಲ್ಲ ನೀವೇ ಮಾತಾಡಿ ಅಂತ ನಚಿಕೇತ್ ಹೇಳ್ತಾನೆ. ಇದ್ದೀರಾ, ಊಟ ಮಾಡ್ದ ಅಂತ ಭೂಮಿ ಕೇಳಿದಾಗ ಅವತ್ತಿಗೆ ಅಮ್ಮ ಯಾವಾಗ್ಲೂ ಫೋನ್ ಮಾಡಿದಾಗ ಭೂಮಿ ನನ್ ಥರನೇ ಅಂತ ಹೇಳ್ತಾ ಇದ್ರು. ನಾನು ಅದನ್ನ ಕೇಳಿಸ್ಕೊಂಡ್ಬಿಟ್ಟೆ. ತೇಟು ನಮ್ಮ ಅಮ್ಮನ ಥರನೇ. ನಮ್ಮ ಅಮ್ಮನೂ ಹಾಗೆ ಫೋನ್ ಮಾಡಿದ ತಕ್ಷಣ ಹೇಗಿದೆಯಾ, ಊಟ ಮಾಡ್ದ ಅಂತಾನೆ ಕೇಳ್ತಾರೆ. ನಚಿಕೇತ್ ಹೇಳ್ತಿರುವಾಗ ಅಂತ ಅಮ್ಮನಿಗೆ ನೀನ್ ಇಷ್ಟೊಂದು ನೋವು ಕೊಡ್ತಿರೋ ಸರಿನಾ? ನಮ್ಮಮ್ಮ ನಿನ್ನನ್ನ ಇಲ್ಲಿ ಎಷ್ಟು ಮಿಸ್ ಮಾಡ್ಕೊಂತಾ ಇದಾರೆ ಗೊತ್ತಾ? ನನ್ನ ನೆನ್ಸ್ಕೊಂಡು ಅಮ್ಮ ಕಣ್ಣೀರಾಗ್ತಾ ಇದಾರೆ ಅಂತ ಭೂಮಿ ಹೇಳಿದಾಗ, ಏನ್ ಮಾಡೋದು ಅದಕ್ಕೆ, ಕೆಲ್ಸದ ಮೇಲೆ ತಾನೇ ನಾನು ಇಲ್ಲಿ ಬಂದಿರೋದು, ಕೆಲ್ಸದ ಮಧ್ಯೆ ನಂಗೆ ಫ್ರೀ ಟೈಮು ಸಿಗ್ತಾನೆ ಇಲ್ಲ ಅಮ್ಮನ್ನ ಬಂದು ನೋಡೋದಕ್ಕೆ. ನಚಿಕೇತ್ ಹೇಳ್ತಾನೆ, ಕೆಲ್ಸನ ಮುಖ್ಯನೇ, ಆದ್ರೆ ನಿನ್ನ ಯಾಕೆ ಫಾರಿನಿಗೆ ಕಳ್ಸಿದ್ರು ಹೇಳು? ನೀನ್ ಕಂಡಿರೋ ಕನಸು ನನ್ಸಾಗ್ಲಿ ಅಂತ. ಡಾಕ್ಟರ್ ಆದ್ರೆ ಏನು, ಇಲ್ಲಿ ಸಾಧನೆ ಮಾಡೋಕ್ಕಾಗದೇ ಇರೋದು ಅಲ್ಲೇನಾದ್ರೂ ಇದೆಯಾ? ಡಾಕ್ಟರ್ ಆದವರು 10 ರೂಪಾಯಿಗೆ ಕಾರ್ಡಲ್ಲಿ ಇದ್ರೂ ಮೆಡಿಸಿನ್ ಕೊಟ್ಟೆ ಕೊಡ್ತಾರೆ. ಅವರು ಈಗ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಾರೆ. ಅದರಲ್ಲಿ ನೀನ್ ಇಂಡಿಯಾಗೆ ಬಂದ್ರೆ ಫೇಮಸ್ ಆಗಲ್ಲ ಅಂತ ಅನ್ಕೊಂಡಿದ್ಯಾ? ಅಪ್ಪ ಅಮ್ಮನ್ ಬಿಟ್ಟು ನೀನು ಅಲ್ಲಿದ್ದು ಸಾಧಿಸೋದು ಏನಿದೆ ನಚಿಕೇತ್? ಇಲ್ಲಿ ನಿಮ್ಮಮ್ಮ ಎಷ್ಟು ಕೊರಗ್ತಾ ಇದ್ದಾರೆ ಗೊತ್ತಾ? ಇಂಥ ಟೈಮಲ್ಲಿ ನೀನು ಅಪ್ಪ ಅಮ್ಮನ ಜೊತೆ ಇದ್ದು ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು. ಬಿಟ್ಟು ಎಷ್ಟೋ ವರ್ಷಕ್ಕೊಂದ್ಸರಿ ಬಂದು ಒಂದೆರಡು ದಿನ ಅಮ್ಮನ ಜೊತೆ ಇದ್ದು ಕೊಂಡೋದ್ರೆ ಏನ್ ಬಂತು ಹೇಳು? ಅಪ್ಪ ಅಮ್ಮನ ಜೊತೆ ಇದ್ದು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವರಿಗೆ ಎಷ್ಟು ಖುಷಿ ಆಗುತ್ತೆ. ಆವಾಗ ನಿಮಗೂ ಅದೇ ತಾನೇ ನಿಜವಾದ ಸಂತೋಷ ಅಂತ ಭೂಮಿ ನಚಿಕೇತ್ಗೆ ಅರ್ಥ ಮಾಡಿಸ್ತಾಳೆ. ನಚಿಕೇತ್ ಅದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ, ವಾವ್ ಅದಕ್ಕೆ ನೀವ್ ಹೇಳ್ತಾ ಇರೋದು ಸರಿಯಾಗೇ ಇದೆ, ಖಂಡಿತವಾಗ್ಲೂ ಊರಿಗೆ ಬರ್ತೀನಿ, ಅದು ಅಲ್ಲದೆ ಈ ವಾರದಲ್ಲೇ ಊರಿಗೆ ಬರ್ತೀನಿ. ಇನ್ನೊಂದು ವಿಷಯ, ಅದಕ್ಕೆ ನಾನು ಬರ್ತಾ ಇರೋ ವಿಷಯನ ಮನೇಲಿ ಯಾರಿಗೂ ಹೇಳ್ಬೇಡಿ, ನಾನು ಸರ್ಪ್ರೈಸ್ ಆಗಿ ಬರ್ತೀನಿ. ಹಾಗೆ ನಿಮಗೆ ತುಂಬ thanks ಅದಕ್ಕೆ ಅರ್ಥ ಮಾಡಿಸಿದ್ದಕ್ಕೆ. ಫೋನ್ನ ಕಟ್ ಮಾಡಿ ನಚಿಕೇತ್ ಹೊರಡೋದಕ್ಕೆ ರೆಡಿ ಆಗ್ತಾನೆ. ಹಾಗೆ ಭೂಮಿ ಫ್ಲಾಶ್ ಬ್ಯಾಕ್ ಇಂದ ಹೊರಗಡೆ ಬಂದ್ಬಿಟ್ಟು, ಅವತ್ತು ನೀವು ಬರ್ತಾ ಇರೋದು ನನ್ನ ಕೈಲಿ ನೋಡೋಕ್ಕಾಗೇ ಇಲ್ಲ ಅತ್ತೆ, ನಾನು ನಚಿಕೇತ್ಗೆ ಫೋನ್ ಮಾಡಿದೆ, ಅವ್ರು ನನ್ನ ಮಾತು ಕೇಳಿದ ತಕ್ಷಣ ಬರೋದಕ್ಕೆ ಒಪ್ಕೊಂಡ್ಬಿಟ್ರು. ಅವತ್ತು ಸಾಹೇಬ್ರು ಫೋನ್ ಏನಾದರೂ ಕಳೆದೋದ್ರೆ ನಂಬರ್ ಮಿಸ್ ಆಗುತ್ತೆ ಅಂತ ಅವತ್ತು ಡೈರಿಲಿ ಬರ್ದಿಟ್ಟಿದ್ರು. ಈ ನೋಡೆ ನಾನು ನಚಿಕೇತ್ಗೆ ಕಾಲ್ ಮಾಡಿದ್ದು ಅಂತ ಭೂಮಿ ಹೇಳ್ತಾಳೆ. ಆಕ್ಚುಲಿ ನಾನೇ ನಚಿಕೇತ್ಗೆ thanks ಹೇಳ್ಬೇಕು ಅಂತ ಭೂಮಿ ಹೇಳಿದ ತಕ್ಷಣ, ಡೌನ್ ಏ ಟೀ ಅಂಗಡಿ, ಏನೋ ನಚ್ಚಿ ನೀನು ಇರೋ ಬರೋ ಕ್ರೆಡಿಟ್ನೆಲ್ಲ ಹೇಗೆ ಕೊಟ್ರೆ ಹೇಗೆ? ನಾನು ನಿನಗೆ ಮೊನ್ನೆ ಅಷ್ಟೇ ಊರಿಗೆ ಬಾ ಅಂತ ಕಾಲ್ ಮಾಡಿದ್ದೆ, ನೆನ್ಪಿದ್ಯಾ? ಇಲ್ಲಿ ಎಲ್ಲ ಮಿಸ್ ಮಾಡ್ಕೊಂತ ಇದ್ದಾರೆ, ಬಾರೋ ಅಂತ ಕರೆದಾಗ ನೀನು ಓಕೆ ಅಂತ ಹೇಳಿದ್ದೆ ತಾನೇ? ಅಪೇಕ್ಷೆ ಹೇಳಿದಾಗ, ಎಕ್ಸಾಕ್ಟ್ಲಿ ನೀನು ನನಗೆ ಫೋನ್ ಮಾಡಿದ್ದೆ ಗೊತ್ತಾ? ಹೇಳೋ ಅಷ್ಟರಲ್ಲಿ ಅದಕ್ಕೆ ನಿನಗಿಂತ ಮುಂಚೆನೇ ನನಗೆಲ್ಲ ಹೇಳಿ ರೆಡಿ ಮಾಡಿಟ್ಟಿದ್ರು. ಆಗಲೇ ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿದ್ದೆ ಹೇಳಿದಾಗ ನಾನು ನಾರ್ಮಲ್ ಆಗಿ ಓಕೆ ಅಂದೆ ಅಷ್ಟೇ ಅಂತ ನಚಿಕೇತ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಾಗ ಅಪೇಕ್ಷೆಗೆ ತುಂಬಾನೇ ಶಾಕ್ ಆಗುತ್ತೆ. ನಚಿಕೇತ್ ತಂದಿರೋ ಗಿಫ್ಟ್ನ ಅತ್ತಿಗೆ ನಿಮಗೋಸ್ಕರ ಅಂತ ಹೇಳಿದಾಗ ತಗೊಂಡು ಭೂಮಿ thanks ಅಂತ ಹೇಳ್ತಾಳೆ. ದೇವಯಾನಿ, ಯಾರು ಕರ್ಸಿದ್ರೇನು, ನಚಿಕೇತ್ ಬಂದಿದ್ದಂತೂ ನಮ್ಮೆಲ್ರಿಗೂ ತುಂಬಾನೇ ಖುಷಿ, ಬರೋದಷ್ಟೇ ನಮಗೆ ಮುಖ್ಯ ಅಂತ ದೇವಯಾನಿ ಹೇಳ್ತಾರೆ. ಸಂಗೀತ, ನಚಿ ನೀನ್ ಬಂದು ತುಂಬಾನೇ ಸುಸ್ತಾಗಿರ್ತೀಯ, ಹೋಗಿ ಫ್ರೆಶ್ ಅಪ್ ಆಗ್ಬಾ, ಊಟ ಬಡಿಸ್ತೀನಿ ಅಂತ ಸಂಗೀತ ಹೇಳ್ತಾರೆ. ಓಕೆ ಮದರ್ ಇಂಡಿಯಾ ಅಂತ ಹೇಳ್ಬಿಟ್ಟು ನಚಿಕೇತ್ ಅಲ್ಲಿಂದ ಹೊರಟೋಗ್ತಾನೆ. ನಾನು ಇದನ್ನ ಒಳಗಿಟ್ಟು ಬರ್ತೀನಿ ಅಂತ ಭೂಮಿನೂ ಅಲ್ಲಿಂದ ಹೊರಟೋಗ್ತಾಳೆ. ಒಬ್ಬೊಬ್ಬರೇ ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಅಪೇಕ್ಷಾ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ಕೋಪದಲ್ಲಿ ಪರಪರ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ದೇವಯಾನಿ ನಿಧಾನಕ್ಕೆ ಅಶ್ವಿನಿ ಹತ್ರ ಬಂದ್ಬಿಟ್ಟು, ಅಶ್ವಿನಿ ಬೆಳಗ್ಗೆ ನೀನು ಎಲ್ಲೋಗಿದ್ದೆ? ನೀನು ಅನಾಥಾಶ್ರಮಕ್ಕೆ ಹೋಗಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಯಾಕೆ ಅಷ್ಟು ಗಡಿಬಿಡಿಲಿ ಹೋದಲ್ಲ ಅಂತ ಕೇಳಿದಾಗ ನಿನಗೆ ತುಂಬಾನೇ ಕೋಪ ಬರುತ್ತೆ. ಮೇಡಮ್, ಈ ಮಾತನ್ನ ಒಂದ್ಸರಿ ನಿಮಗೆ ಮುಂಚೆನೆ ಇದಕ್ಕೂ ಮುಂಚೆನೆ ಹೇಳಿದ್ದೀನಿ, ಕೊಟ್ಟಿರೋ ಕೆಲಸಕ್ಕಿಂತ ನನಗೆ ನಂದೇ ಆದ ಒಂದು ಪರ್ಸನಲ್ ಲೈಫ್ ಅನ್ನೋದು ಇದೆ, ಅದೇ ವಿಷಯವಾಗಿ ಹೊರಗಡೆ ಹೋಗಿದ್ದೆ, ಅದನ್ನೆಲ್ಲ ರಿಪೋರ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ ಅಂತ ಅಶ್ವಿನಿ ಹೇಳ್ತಾಳೆ. ಇಲ್ಲ ಓಕೆ, ಆದರೆ ನೀನು ಈ ಮನೆಯಲ್ಲಿ ಇರೋವರೆಗೂ ನೀನು ಈ ಮನೆ ಮಗಳು ಅನ್ನೋದನ್ನ ಮರಿಬೇಡ ಹೇಳ್ಬಿಟ್ಟು ಬಾ ಅಂಜು ಅಂತೇಳಿ ದೇವಯಾನಿ ಅಲ್ಲಿಂದ ಹೊರಟೋಗ್ತಾರೆ. ಅಶ್ವಿನಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅಜಿತ್ ರೂಮಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ರೂಮಿಗೆ ಬರ್ತಾಳೆ. ಭೂಮಿ, thank you so much ನೀವು ನಚಿಕೇತ್ನ ಇಂಡಿಯಾಗೆ ವಾಪಸ್ ಕರ್ಸಿದ್ದಕ್ಕೆ ಅಂತ ಅಜಿತ್ ಹೇಳ್ತಾರೆ. ತಮ್ಮನ ಜೊತೆ ಫೋನ್ನಲ್ಲಿ ಫಸ್ಟ್ ಟೈಮ್ ಮಾತಾಡಿದಾಗ ಒಂಥರ ಆತ್ಮೀಯತೆ, ಅವರು ನನಗೆ ತುಂಬಾ ವರ್ಷದಿಂದ ಪರಿಚಯ ಇದ್ದಾರೆ ಅನ್ನೋ ತರ ಫೀಲಿಂಗು ನಂಗೆ ಅನಿಸ್ತಾ ಇತ್ತು ಅಂತ ಭೂಮಿ ಹೇಳ್ತಾಳೆ. ಹ್ಞೂ, ನನ್ನ ತಮ್ಮನೂ ಹಾಗೆ ಜೊತೆ ತುಂಬಾ ಬೇಗ ಮಿಂಗಲ್ ಆಗ್ತಾನೆ ಅಂತ ಅಜಿತ್ ಹೇಳ್ತಾನೆ. ಮತ್ತೆ ನಚಿಕೇತ್ ಎಷ್ಟು ಕ್ಲೋಸ್ ಅಂತ ಭೂಮಿ ಕೇಳ್ತಾಳೆ. ಅಣ್ಣ ತಮ್ಮ ಅನ್ನೋದಕ್ಕಿಂತ ನಾವು ಫ್ರೆಂಡ್ಸ್ ಅಂತ ಹೇಳ್ಬೋದು, ಆದ್ರೆ ಸತ್ಯಣ್ಣ ಮತ್ತೆ ನೀವಿದಿರಲ್ಲ ಆ ಥರನ ಅಂತ ಭೂಮಿ ಕೇಳ್ತಾಳೆ. ಕೇಳಿಸ್ಕೊಂಡು ಅಜಿತ್ ಡಲ್ ಆಗ್ಬಿಡ್ತಾನೆ. ಸಾರಿ ಸಾಹೇಬ್ರೆ, ನಿಮಗೆ ಬೇಜಾರು ಮಾಡ್ಬೇಕು ಅಂತ ನಾನು ಈ ರೀತಿ ಕೇಳಲಿಲ್ಲ, ಮಾತಾಡುವ ಬರದಲ್ಲಿ ಆ ಥರ ಬಂದ್ಬಿಡ್ತು ಅಷ್ಟೇ. ಭೂಮಿ ಹೇಳ್ದಾಗ it's okay ಅಂತ ಅಜಿತ್ ಹೇಳ್ತಾನೆ. ಏನೋ ಒಂದು ಕೇಳಲ್ಲ ಅಂದಾಗ ಬೇಡ ಅಂದ್ರೆ ನೀನು ಬಿಟ್ಬಿಡ್ತೀಯಾ, ಅದೇನು ಕೇಳು ಅಂತ ಅಜಿತ್ ಹೇಳ್ತಾರೆ. ಸಾಹೇಬ್ರೆ, ಇವಾಗ್ಲೂ ನಿಮ್ಗೆ ಸತ್ಯಣ್ಣ ಮೇಲೆ ಕೋಪ ಹೋಗಿಲ್ವಾ ಅಂತ ಭೂಮಿ ಕೇಳ್ತಾಳೆ. ಇದ್ರೆ ತಾನೆ ಅಂತ ಅಜಿತ್ ಹೇಳ್ತಾನೆ. ಮತ್ತೆ ಯಾಕೆ ಅವ್ರ ಜೊತೆಗೆ ಮಾತಾಡ್ತಿಲ್ಲ ಅಂತ ಭೂಮಿ ಕೇಳ್ತಾಳೆ. ಅಜಿತ್, ಸ್ವಲ್ಪ ದಿನದ ಮಟ್ಟಿಗೆ ಈ ವಿಷಯದ ಬಗ್ಗೆ ಡಿಸ್ಕಷನ್ ಬೇಡ ಆದ್ರೂ ಅಂತ ಭೂಮಿ ಹೇಳಕ್ ಬಂದಾಗ ಏಯ್ ಅಂತ ಅಜಿತ್ ರೇಗ್ತಾನೆ. ಕಡೆ ನಚಿಕೇತ್ನ ದರ ದರ ಅಂತ ಅಪೇಕ್ಷೆ ಎಳ್ಕೊಂಬಂದು ಹೊರಗಡೆ ನೂಕಿ, ಏನೋ ನಿನಗೆ ಬುದ್ಧಿ ಇದೆಯಾ, ನಮ್ ಗ್ಯಾಂಗಿಗೆ ಸೇರ್ಕೊಳ್ಳೋದ್ ಬಿಟ್ಟು ಹೋಗಿ ಹೋಗಿ ಆ ಟೀ ಅಂಗಡಿ ಗ್ಯಾಂಗಿಗೆ ಸೇರ್ಕೊಂತ ಇದೆಯಲ್ಲ ಅಪೇಕ್ಷೆ ಕೇಳ್ತಾಳೆ. ಏನಕ್ಕ ನೀನು ಗ್ಯಾಂಗು ಗಿಂಗು ಅನ್ಕೊಂಡು ಮನೆನ ಅಂಡರ್ ವರ್ಲ್ಡ್ ಮಾಡ್ತಾ ಇದೆಯೋ ಹೇಗೆ ನಚಿಕೇತ್ ಕೇಳ್ತಾ ಇರ್ತಾನೆ. ಆಗ ಹಿಂದ್ಗಡೆಯಿಂದ ಸಂಗೀತ ಬಂದು ಮಾತ್ನೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ನೋಡು, ನಗ್ಬೇಡ ನೀನು, ನಗ್ಬೇಡ ನೀನು, ಬೈತಾ ಇದ್ರೆ ಕೂಡ ಸುಮ್ನಿರೋ ಅಂತ ಬೈತಾ ಇರ್ತಾಳೆ. ಅಪೇಕ್ಷಾ, ನಾನ್ ಹೇಳೋದನ್ನ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ, ಯಾರು ಅವಳನ್ನ ಅಜಿತ್ ಹೆಂಡ್ತಿ ಅಂತಾನೆ ಒಪ್ಕೊಂಡಿಲ್ಲ ನಿನಗೆ ಅಂತ ಅಪೇಕ್ಷೆಗೆ ಹೇಳ್ದಾಗ, ಓ ಈ ಶಾಸ್ತ್ರ ಬೇರೆ ಇದೆಯಾ ಅಂತ ನಚಿಕೇತ್ ಕೇಳ್ತಾನೆ. ಅಪೇಕ್ಷೆ ಹೇಳ್ತಾಳೆ, ಭೂಮಿ ಅತ್ತಿಗೆ ಅಜಿತ್ ಹೆಂಡ್ತಿ ಆಗ್ಬೇಕು ಅಂದ್ರೆ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಸಾಕು ಅಂತ ಅನ್ಕೊಂಡಿದ್ವಿ, ಈಗ ಮನೆಯವರೆಲ್ಲ ಅವ್ರನ್ನ ಒಪ್ಕೋಬೇಕು, ಆಗ್ಲೇ ಅವ್ರು ಈ ಮನೆ ಸೊಸೆ, ಅಜಿತ್ ಬ್ರೋ ಹೆಂಡ್ತಿ ಅಂತ ಒಪ್ಕೊಂತಾರೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು ಅಂತ ನಚಿಕೇತ್ ಹೇಳ್ತಾನೆ. ಏ ಸಾಕು, ಓವರ್ ಸ್ಮಾರ್ಟ್ನೆಸ್ ತೋರಿಸ್ಬೇಡ, ನಾನು ಹೇಳೋದನ್ನ ಚೆನ್ನಾಗಿ ಕೇಳಿಸ್ಕೊ. ಈ ಮನೆಯಲ್ಲಿ ಅವ್ರ ನೆರಳು ಕಂಡ್ರೇನೆ ನಮ್ಗೆ ಯಾರಿಗೂ ಆಗೋದಿಲ್ಲ ಅಪೇಕ್ಷೆ ಹೇಳ್ತಾಳೆ. ಅಂತ ಅನ್ಯಾಯ ಭೂಮಿ ಅತ್ತಿಗೆ ಏನ್ ಮಾಡಿದ್ದಾರೆ ಅಂತ ನಚಿಕೇತ್ ಕೇಳ್ತಾರೆ. ಅಪೇಕ್ಷೆ, ಏಯ್ ಮಾತ್ ಮಾತ್ಗೂ ಅವಳನ್ನ ಅತ್ತಿಗೆ ಅತ್ತಿಗೆ ಅಂತ ಕರಿಬೇಡ ಕಣೋ, ಹೊಟ್ಟೆ ಹೊರ್ದಂಗಾಗುತ್ತೆ ಪ್ಲೀಸ್ ಅಂತ ಅಂಜು ಹೇಳ್ತಾಳೆ. ಭೂಮಿ ಸೊಸೆಯಾಗಿ ಮನೆಗೆ ಬಂದಿದ್ದಿನ ಅಂಜು ಮತ್ತೆ ಅಜಿತ್ಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು, ನಿಮ್ಗೆ ಗೊತ್ತಿರ್ಬೇಕಲ್ವಾ ಅಂತ ಅಶ್ವಿನಿ ಕೇಳ್ತಾಳೆ. ಅಂತ ತಲೆ ಅಲ್ಲಾಡಿಸ್ತಾನೆ ನಚಿಕೇತ್. ಅಪೇಕ್ಷಾ, ನಚಿ, ಅವತ್ತು ಮನೇಲಿ ಎಷ್ಟು ದೊಡ್ಡ ನಡೀತು ಅಂತ ನಾನು ನಿನಗೆ ಕಾಲಲ್ಲೇ ಹೇಳಿದ್ದೀನಲ್ವಾ, ಪದೇ ಏನಕ್ಕೆ ಕೇಳ್ತಾ ಇದೀಯಾ ಅಪೇಕ್ಷೆ ಕೇಳ್ತಾಳೆ. ಅಕ್ಕ, ಅದಾಗಿ ತಿಂಗಳುಗಳೇ ಆಗೋಯ್ತು, ಒಂದು ಹಳೆ ಕತೆ ಅಂತ ನಚಿಕೇತ್ ಹೇಳ್ತಾನೆ. ಅಂಜು, ಆದ್ರೆ ನನ್ನ ನೋವು ಇನ್ನೂ ಹಾಗೆ ಇದೆ ಕಣೋ, ನನ್ನ ಕಣ್ಮುಂದೆನೆ ಇದು ಚಿನ್ನ ರನ್ನ ಅಂತ ಕರ್ಕೊಂಡು ಓಡಾಡ್ತಾ ಇರ್ತಾನೆ, ಹೊಟ್ಟೆಗೆ ಬೆಂಕಿ ಬಿದ್ದಾಗಲ್ವಾ ಅಂತ ಅಂಜು ಹೇಳ್ತಾಳೆ. ಮೇಲೆ ನೀನೊಬ್ಬ ಅವಳನ್ನ ಹತ್ತಿಗೆ ಹತ್ತಿಗೆ ಅನ್ಕೊಂಡು ಓಡಾಡ್ತಿದ್ಯಾ ಅಪೇಕ್ಷೆ ಹೇಳ್ದಾಗ, ಅಕ್ಕ ಸ್ವಲ್ಪನೂ ಬದಲಾಗ್ಲೇ ಇಲ್ವಲ್ಲ ಪಾಪ ನಮ್ ಭಾವ ಅಂತ ನಚಿಕೇತ್ ಹೇಳ್ಬೇಕಾದ್ರೆ ಅಜ್ಜಿ ಅಂತ ಅಪೇಕ್ಷೆ ಹೇಳ್ತಾಳೆ. ಎಲ್ಲ ಕೇಳಿಸ್ಕೊಂತ ಅಲ್ಲೇ ನಿಂತಿದ್ದ ಸಂಗೀತ ಅಪ್ಪು ಅಂತ ಜೋರಾಗಿ ಕಿರ್ಚ್ತಾರೆ. ಏನ್ ಮಾಡ್ತಾ ಇದೀಯಾ ನೀನು? ಅಲ್ಲವೇ ಊಟ ಮುಗೀತಿದ್ದಂಕ್ಲೆ ಇವನ್ನ ಇಲ್ಲಿ ಕರ್ಕೊಂಡ್ ಬಂದು ನಾನು ಅನ್ಕೊಂಡೆ ಇವನ್ನ ಇಂಥದ್ದು ಏನೋ ಹೇಳ್ಕೊಡೋದಕ್ಕೆ ನೀನು ಇಲ್ಲಿ ಕರ್ಕೊಂಡ್ ಬಂದಿದ್ಯಾ ಅಂತ ಇದೆಯಾ? ನಾನು ಅನ್ಕೊಂಡಿದ್ದು ಹೇಗ್ ನಿಜ ಆಯ್ತು ಅಂತ. ಅಪ್ಪು, ನನ್ ಮಗಳಾಗಿ ನಿನಗೆ ಯಾಕೆ ಇಂಥ ಸಣ್ಣ ಬುದ್ಧಿ? ಇವನ್ ಫಾರಿನಿಂದ ಬರ್ತಿದ್ದಂಕ್ಲೆ ಭೂಮಿ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಹೇಳಿ ಮನಸ್ಸನ್ನೆಲ್ಲ ಹಾಳು ಮಾಡ್ತಾ ಇದೆಯಲ್ಲ, ನೀನ್ ಮಾಡ್ತಾ ಇರೋ ಸರಿನೇನೆ ಹೇಳೆ, ಹೇಗ್ ಮಾಡ್ತಾ ಇದೀಯಾ? ನ್ಯಾಯವಾಗಿ ನೋಡಿದ್ರೆ ನೀನ್ ಮಾಡ್ಬೇಕಾಗಿರೋ ಕೆಲ್ಸನ ಭೂಮಿ ಮಾಡಿದಾಳೆ. ನಚ್ಚಿ ಬಗ್ಗೆ ನಾನು ನಿನ್ನ ಹತ್ರ ತುಂಬಾ ಸರಿ ಹೇಳ್ಕೊಂಡು ಹತ್ತಿಲ್ವಾ? ಅದಾದ್ರೂ ಅವನ್ನ ಇಲ್ಲಿ ಕರ್ಸೋ ಪ್ರಯತ್ನ ನೀನ್ ಮಾಡ್ದೇನೆ. ಪಾಪ ಕಣೆ ಭೂಮಿ, ನಾನು ನಿಮ್ಮ ಅಪ್ಪನ ಹತ್ರ ಇವನ್ ಬಗ್ಗೆ ಹೇಳ್ಕೊಂಡು ಅಳ್ತಾ ಇದ್ದೆ. ನಾನು ಅಳೋದನ್ನ ನೋಡಕ್ಕಾಗದೆ ಪಾಪ ಭೂಮಿ ಗೊತ್ತಿಲ್ಲದೆ ಇವನ್ನ ಇಲ್ಲಿ ಕರ್ಸಿದಾಳೆ ಕಣೆ. ಹೆಣ್ಮಕ್ಳಂದ್ರೆ ಅದು ಇವನ್ ಮನೇಲೂ ನಮ್ಮ ಭೂಮಿ ತರ ಹೆಣ್ಮಕ್ಳು ಇರ್ಬೇಕು ಕಣೆ. ಒಂದನ್ನ ಅರ್ಥ ಮಾಡ್ಕೊ, ಹೆಣ್ಮಕ್ಳಾದವರು ಮನೆನ ಒಂದು ಮಾಡ್ಬೇಕೇ ಹೊರ್ತು ಬೇರೆ ಮಾಡ್ಬಾರ್ದು. ಸಂಗೀತ ಹೇಳ್ದಾಗ, ಏನಮ್ಮ ಏನು ಅಮ್ಮ ನಿನ್ ಮಾತಿನ ಅರ್ಥ ಅಂತ ಅಪೇಕ್ಷೆ ಕೇಳಿದಾಗ, ಅದನ್ನು ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ? ನಾನು ನಿನ್ ತಾಯಿಯಾಗಿ ಅದನ್ನೆಲ್ಲ ಹೇಳೋದಕ್ಕೆ ನನಗೆ ಸಂಕಟ ಆಗ್ತಾ ಇದೆ. ಇದ್ರೆ ನೀನೇ ಅರ್ಥ ಮಾಡ್ಕೋ, ಇನ್ನೂ ಕಾಲ ಮಿಂಚಿಲ್ಲ, ಈಗ್ಲಾದ್ರೂ ಬದಲಾಗು. ಬದಲಾದ್ರೆ ಎಲ್ರಿಗಿಂತ ಜಾಸ್ತಿ ಖುಷಿ ಪಡೋದು ನಾನೇ ಕಣೆ. ಅಜ್ಜಿ ಬಾರೋ ನೀನು ಅಂತ ಹೇಳಿ ಸಂಗೀತ ನಚಿಕೇತ್ನ ಹೇಳ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅಪೇಕ್ಷಾ, ಛೇ, ನನಗಿರೋ ಈ ಮನೆಯಲ್ಲಿ ನನಗಿರೋ ದೊಡ್ಡ ಶತ್ರು ಅಂದ್ರೆ ನಮ್ಮಮ್ಮ. ಆ ಅಜ್ಜಿ ಭೂಮಿ ಪರ ಜಾರೋಗ್ತಾ ಇರೋದನ್ನ ನನ್ನ ಕೈಲಿ ನೋಡಕ್ಕಾಗ್ತಾ ಇಲ್ಲ. ನನ್ನ ತಮ್ಮನ್ನು ಅವ್ರ ಗ್ಯಾಂಗಿಗೆ ಸೇರ್ಸೋದಕ್ಕೆ ಇದಾರೆ ಥೂ ಅಂತ ಅಪೇಕ್ಷಾ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಅಜಿತ್, ನನ್ನ ತಮ್ಮ ನಿನ್ನ ನೆನ್ಪಿಟ್ಕೊಂಡು ನಿನ್ಗೋಸ್ಕರ ಗಿಫ್ಟ್ ತಂದಿದ್ದು ನನಗಂತೂ ತುಂಬಾನೇ ಖುಷಿ ಆಯ್ತು. ಅಜಿತ್ ಹೇಳ್ದಾಗ, ನನಗೂ ಅಷ್ಟೇ ಸಾಹೇಬ್ರೆ, ನನಗೂ ತುಂಬಾನೇ ಖುಷಿ ಆಯ್ತು. ನಮ್ಮನೇಲಿ ನನಗೆ ಯಾರು ಗಿಫ್ಟ್ ಕೊಟ್ಟಾಗ ನನಗೆ ಗಿಫ್ಟ್ ತಗೊಳ್ಳೋ ನನಗೆ ಆ ಯೋಗ್ಯತೆ ಇದೆಯಾ ಅಂತ ಒಂದ್ ಕಡೆ ಪ್ರಶ್ನೆ ಹುಟ್ತಾ ಇತ್ತು, ಒಂದ್ ಕಡೆ ಸಂತೋಷನೂ ಆಗ್ತಾ ಇತ್ತು. ಭೂಮಿ ಹೇಳ್ತಾಳೆ, ಕೊಟ್ಟವರು ನನ್ನನ್ನು ಈ ಮನೆಯವಳೆ ಅಂತ ಅನ್ಕೊಂಡಿದಾರಲ್ಲ ಅಂತ. ನಚಿಕೇತ್ ಅವರಿಗೆ ಸಾಹಿತ್ಯ ಬಗ್ಗೆ ಏನಾದ್ರೂ ಗೊತ್ತಾ ಅಂತ ಭೂಮಿ ಕೇಳಿದಾಗ, ಇಬ್ಬರ ಮಧ್ಯೆ ಯಾವುದೇ ತರ ಸೀಕ್ರೆಟ್ ವಿಚಾರಗಳು ಇಲ್ಲ, ನನ್ನೆಲ್ಲಾ ವಿಷಯನೂ ಅವನಿಗೆ ಗೊತ್ತಿರುತ್ತೆ ನಂತರ ಈ ಮುಂಚೆ ನಾನೆಲ್ಲಾನು ಶೇರ್ ಮಾಡ್ಕೊಂತಾ ಇದ್ದೆ ಅಷ್ಟೇ ಅಂತ ಅಜಿತ್ ಹೇಳ್ತಾನೆ. ಹಾಗಾದ್ರೆ ನಚಿಕೇತ್ ಅವರಿಗೆ ನಮ್ಮಿಬ್ರು ಕಾಂಟ್ರಾಕ್ಟ್ ಮದುವೆ ಬಗ್ಗೆನೂ ಗೊತ್ತಾ? ಭೂಮಿ ಜೋರಾಗಿ ಕೇಳ್ತಾ ಇರ್ತಾಳೆ. ಅಜಿತ್ ಕೋಪ ಮಾಡ್ಕೊಂಡು, ಬೆಡ್ ಮೇಲಿಂದ ಭಟ್ಟ ನಂಗೆ ಎದ್ದಿ, ಏಯ್ ಎ ಮೆಂಟಲ್, ಅವನ ಹತ್ರ ಶೇರ್ ಮಾಡ್ಕೊಂಡಿದ್ರೆ ನಿನಗೆ ಹೇಳ್ತಾ ಇರ್ಲಿಲ್ವಾ ಅಂತ ಅಜಿತ್ ರೇಗ್ತಿರುವಾಗ, ಅಷ್ಟೊಂದು ಕ್ಲೋಸ್ ಅಂತೀರಾ, ಹೇಳ್ಕೊಂಡ್ರೆ ಏನಾಗುತ್ತೆ ಅಂತ ಭೂಮಿ ಕೇಳ್ತಾಳೆ. ಅವ್ನಿಗೆ ಹೇಳಿದ್ರೆ ಅವನು ಡಿಸ್ಟರ್ಬ್ ಆಗ್ತಾನೆ. ಅವ್ನು ಸಾಹಿತ್ಯನ ಮರೆತು ಮೂವ್ ಆನ್ ಆಗಿದ್ದೀನಿ ಅಂತ ಅವ್ನು ಖುಷಿ ಪಡ್ತಾ ಇದ್ದಾನೆ. ಈಗ ಆ ವಿಚಾರನೂ ಸುಳ್ಳು ಅಂತ ಗೊತ್ತಾದ್ರೆ ಬೇಜಾರು ಮಾಡ್ಕೊಂತಾನೆ. ಏನಾದ್ರೂ ಹೋಗಿ ಹೇಳ್ಬಿಟ್ಟಿಯಾ ಏ ಮೆಂಟಲ್ ಅಂತ ಅಜಿತ್ ಹೇಳ್ತಾನೆ. ನೋಡಿ, ಈ ವಿಚಾರಗಳನ್ನೆಲ್ಲ ನನಗೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೋಬೇಕು ಅಂದ್ಬಿಟ್ಟು ಅವಾಜ್ ಆಗ್ತಾ ಇದ್ದೀರಾ. ಈ ಭೂಮಿ ಹತ್ರ ಹೋಗಿ ಆ ನಚಿಕೇತ್ ಅವ್ರ ಹತ್ರ ಎಲ್ಲ ಹೇಳ್ಬರ್ತೀನಿ ಅಂತ ಸೀರೆ ಸೆರಗ್ನ ಎತ್ತಿ ಸಿಗಿಸ್ಕೊಂತಾಳೆ. ಅಂದ್ರೆ ಎಲ್ಲನೂ ನಮ್ ಕಾಂಟ್ರಾಕ್ಟ್ ವಿಷಯ ಅಜ್ಜಿಯವರೇ ಅಂತ ಭೂಮಿ ಅಲ್ಲಿಂದ ಒಂದ್ ಹೆಜ್ಜೆ ಮುಂದಿಟ್ಟಿದ ತಕ್ಷಣ ಮೆಂಟಲ್ ಅಂತ ಭೂಮಿ ಕೈ ಹಿಡ್ಕೊಂಡು ಅಜಿತ್ ಹೇಳ್ದಾಗ ತಪ್ಪಿ ಇಬ್ರು ಬೆಡ್ ಮೇಲೆ ಬಿದ್ದು ಹೋಗ್ತಾರೆ. 5-10 ನಿಮಿಷ ಕಣ್ಣಲ್ಲೇ ನೋಡ್ತಾ ಇರ್ತಾರೆ. ನಿಮಗೆ ನಚಿಕೇತ್ ಒಳಗಡೆ ಬಂದು, ಓಹೋ ಸಾರಿ ಸಾರಿ, ರಾಂಗ್ ಟೈಮಲ್ಲಿ ಬಂದ್ಬಿಟ್ಟೆ ಅಂತ ಅನ್ಸುತ್ತೆ, ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ನಚಿಕೇತ್ ಅಲ್ಲಿಂದ ಹೋಗೋದಕ್ಕೆ ಅಂತ ನೋಡ್ತಾನೆ. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಅಜಿತ್ ಕರೆದಾಗ, ನನ್ನ ಮನೇಲಿ ಬಿಟ್ಟು ಹಾಗೆ ಸ್ಟೇಷನ್ಗೆ ಓಡ್ಬಿಟ್ಟೆ, ತಂದಿರೋ ಗಿಫ್ಟ್ ನ ನಿನಗೆ ಕೊಡಕ್ಕಾಗಿಲ್ಲ, ಆಗ ಗಿಫ್ಟ್ ಕೊಡೋಣ ಅಂತ ಬಂದೆ, ಈ ಗಿಫ್ಟು ಅಂತ ನಚಿಕೇತ್ ಹೇಳ್ತಿರುವಾಗ ಈ ಕಡೆ ಭೂಮಿ ಮತ್ತೆ ಅಜಿತ್ ಹಂಚ್ಕೊಂಡು ನಿಂತ್ಕೊಂಡಿರ್ತಾರೆ ಅಂತ ನಚಿಕೇತ್ ಕೊಟ್ಟಾಗ, ಅಯ್ಯೋ ಕಣೋ ಅಂತ ಅಜಿತ್ ಹೇಳ್ತಾರೆ. ನಚಿಕೇತ್ ನಿಧಾನಕ್ಕೆ ಅತ್ತಿಗೆಗೆ ಸಾಹಿತ್ಯ ಬಗ್ಗೆ ಗೊತ್ತಾ ಅಜಿತ್ ಹತ್ರ ಕೇಳ್ತಾನೆ. ಆಗ ಅಜಿತ್ ಹ್ಞೂ ಅಂತ ಹೇಳ್ತಾನೆ. ಆಗ ನಚಿಕೇತ್, ಓ ಗ್ರೇಟ್ ಅದ್ಕೆ, ಸಾಹಿತ್ಯ ಹೋದ್ಮೇಲೆ ನಮ್ ಬ್ರೋ ಎಲ್ಲಿ ಗಡ್ಡ ಮೀಸೆ ಎಲ್ಲ ಬಿಟ್ಟು ದೇವದಾಸ್ ತರ ದೇವದಾಸ್ ನಂಬರ್ 2 ಆಗ್ತಾನೇನೋ ಅಂತ ತುಂಬಾ ಆತಂಕ ಪಟ್ಕೊಂಡಿದ್ದೆ. ಅಮ್ಮಂಗೂ ತುಂಬಾನೇ ಟೆನ್ಷನ್ ಆಗೋಗಿತ್ತು. ಆದ್ರೆ ನೀವು ಅವ್ನ ಲೈಫಿಗೆ ಎಂಟ್ರಿ ಕೊಟ್ಟು ಬ್ರೋ ಲೈಫ್ನೇ ಜಿಂಗಲಾಲ ಮಾಡ್ಬಿಟ್ರಿ, ನನ್ನ ಲೈನನ್ನು ಕ್ಲಿಯರ್ ಮಾಡ್ಬಿಟ್ರಿ. ನೀವಿಬ್ರು ನಿಜಕ್ಕೂ ತುಂಬಾನೇ ಸೂಪರ್ ಪೇರ್ ನಚಿಕೇತ್ ಹೇಳ್ದಾಗ ಆಗ ಅಜಿತ್ ಮತ್ತೆ ಭೂಮಿ ಒಂದೇ ಸರಿಗೆ ಸೈಲೆಂಟ್ ಆಗ್ಬಿಡ್ತಾರೆ. ಬ್ರೋ, ಕೇಳೋದನ್ನೇ ಮರ್ತ್ಬಿಟ್ಟಿದ್ದೆ, ಸತ್ಯಣ್ಣ ಯಾವಾಗ್ಲೂ ಕಮಾಂಡರ್ ತರ ನಿಮ್ ಹಿಂದೆನೇ ಇರೋರು, ಏನು ಅವ್ರ ಸುದ್ದಿನೇ ಇಲ್ಲ ನಚಿಕೇತ್ ಕೇಳಿದಾಗ ಅಜಿತ್ ಸೈಲೆಂಟ್ ಆಗಿರ್ತಾನೆ. ನಚಿಕೇತ್ ಅವರೇ, ನಿಮ್ಮಣ್ಣ ಮತ್ತೆ ಸತ್ಯಣ್ಣನ ವಿಷಯ ಇಟ್ಕೊಂಡು ನಾವು ದೊಡ್ಡದೊಂದು ಕಾದಂಬರಿನೇ ಬರಿಬೋದು ಅಂತ ಸೀನ್ ಎಲ್ಲ ನೋಡ್ಬಿಟ್ವಿ ನಾವು ಅಂದಾಗ, ಯಾಕೆ ಏನಾಯ್ತು, what happen ಅಂತ ನಚಿಕೇತ್ ಕೇಳಿದಾಗ ಅಜಿತ್ ಭೂಮಿನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಭೂಮಿ ಸೈಲೆಂಟ್ ಆಗ್ಬಿಡ್ತಾಳೆ. ಆಗ ಅಜಿತ್ ನಡೆದಿರೋ ವಿಷಯನೆಲ್ಲ ನಚಿಕೇತ್ ಮುಂದೆ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.